ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಎಲ್ ಬಿ ಎನಲ್ಲಿ ಯೂನಿಟ್ ಟೆಸ್ಟ್ ಅಂದರೆ ಪ್ರತಿ ಯೂನಿಟ್ ಟೆಸ್ಟ್ ಮಾಡಿರ್ತೀವಲ್ಲ, ಆ ಯೂನಿಟ್ ಟೆಸ್ಟ್ನ ಮಾರ್ಕ್ಸ್ನ ಹೇಗೆ ಎಂಟ್ರಿ ಮಾಡುವುದಂತ. ಮೊದಲಿಗೆ ನಿಮ್ಮ ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ ಹೋಗಿ ನೀವು ಎಲ್ ಬಿ ಎ ಲಾಗಿನ್ ಅಂತ ಟೈಪ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಎಲ್ ಬಿ ಎ ಲಾಗಿನ್ ಅಂತ ಟೈಪ್ ಮಾಡಿದ್ಮೇಲೆ ಈ ರೀತಿ ಸೈನ್ ಇನ್ ಅಂತ ಬರುತ್ತೆ. ಕರ್ನಾಟಕ ಸರ್ಕಾರ ಸೈನ್ ಇನ್ ಅಂತ ಬರುತ್ತೆ. ಈ ಸೈನ್ ಇನ್ ಮೇಲೆ ಟಚ್ ಮಾಡಿ. ಈ ಸೈನ್ ಇನ್ ಮೇಲೆ ಟಚ್ ಮಾಡಿದಾಗ ಇಲ್ಲಿ teacher login, SATS user, office ಅಂತ ಇದೆ. ಇವು ನಾವಿಲ್ಲೇನು ಬೇಕು, ಟೀಚರ್ ತೊಗೋಬೇಕು. ಸ್ಯಾಟ್ಸ್ ಯೂಸರ್ ಅಂದರೆ ಅದು ಎಚ್ ಎಮ್ ತಗೋಬೇಕಾಗತ್ತೆ. ಸೊ ನಾವಿಲ್ಲಿ ಟೀಚರ್ ಇದನ್ನು ತೆಗೆದುಕೊಂಡು ಇಲ್ಲಿ ನಾವು ಯೂಸರ್ I ಡಿಯನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ಯೂಸರ್ I D ಅಂದರೆ ನಮ್ಮ K G I D number. ಇಲ್ಲಿ ನಮ್ಮ K G I D number ಹಾಕಿದ್ಮೇಲೆ ಅದಕ್ಕೆ O T P, send O T P ಅಂತಿದೆಲ್ಲ ಸ್ನೇಹಿತರೆ, ಈ ಒಂದು ಸೆಂಡ್ ಒ ಟಿ ಪಿ ಮೇಲೆ ಟಚ್ ಮಾಡಿದ್ರೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿದ್ಮೇಲೆ ಲಾಗಿನ್ ಆಗುತ್ತೆ ಸ್ನೇಹಿತರೆ. ಈಗ ಒ ಟಿ ಪಿ ಬಂದಿದೆ ಸ್ನೇಹಿತರೆ, ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. Triple five seven nine one. Verify verify O T P ಕೊಡೋಣ ಸ್ನೇಹಿತರೆ. ವೆರಿಫೈ ಒ ಟಿ ಪಿ ಬಂದ ಮೇಲೆ ನಮ್ಮದೇ ಆದಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇದು ಈ ಪೇಜಲ್ಲಿ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದರೆ, ಇಲ್ಲಿ ಮೇಲೆ ಮೇಲೆ ಮೂರು ಅಡ್ಡಗೆರೆ ಇದೆ ನೋಡಿ, ಇಲ್ಲಿ ಇಲ್ಲಿ ಲೆಫ್ಟ್ಗೆ ಕಾರ್ನರಲ್ಲಿ, ಫುಲ್ಲು ಕಾರ್ನರಲ್ಲಿ ಇಲ್ಲಿ ಇಲ್ಲಿ ಈ ಈ ಒಂದು ಇದ್ರ ಮೇಲೆ ನಾವು ಟಚ್ ಮಾಡಬೇಕಾಗತ್ತೆ. ಟಚ್ ಮಾಡಿದಾಗ ಈ ರೀತಿ ಎಲ್ಲ ಆಪ್ಷನ್ಸು ಓಪನ್ ಆಗ್ತವೆ. ಇಲ್ಲಿ ನಾಲ್ಕನೇ ಆಪ್ಷನ್ ಏನಿದೆಯಪ್ಪ ಅಂದರೆ, ನಾವು ಎಲ್ ಬಿ ಎ ಅಂತಿದೆ ನೋಡಿ, ಎಲ್ ಬಿ ಎ ಮೇಲೆ ಮಾತ್ರ ಟಚ್ ಮಾಡಬೇಕು ನೀವು ಸ್ನೇಹಿತರೆ. ನೀವು ಎಲ್ ಬಿ ಎ ಟಚ್ ಮಾಡಿದ್ಮೇಲೆ ನೀವು ಮಾರ್ಕ್ಸ್ ಎಂಟ್ರಿ ಮಾಡೋಕ್ಕೆ ಹೋಗ್ತೀರಿ. ಎಲ್ಲ ಮಾರ್ಕ್ಸು ಎಂಟ್ರಿ ಮಾಡಿದ ಮಾರ್ಕ್ಸ್ ಎಲ್ಲಿ ನೋಡಬೇಕಂದ್ರೆ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತಿದೆಯಲ್ಲ, ಇದ್ರ ಮೇಲೆ ನೋಡಬೇಕಾಗತ್ತೆ. ಮೊದಲಿಗೆ ಈಗ ನಾವೇನು ಮಾಡೋಣಪ್ಪ ಅಂದರೆ L B A L B A ಮೇಲೆ ಟಚ್ ಮಾಡೋಣ ಸ್ನೇಹಿತರೆ. ಎಲ್ ಬಿ ಎ ಮೇಲೆ ಟಚ್ ಮಾಡಿದ್ಮೇಲೆ ಇದು ಬ್ಯಾಕ್ ಹೋಗ್ಬೇಕಂದ್ರೆ ಇಲ್ಲೇ ಸ್ಕ್ರೀನ್ ಮೇಲೆ ಹಿಂಗೆ ಟಚ್ ಮಾಡಿ ಬ್ಯಾಕ್ ಹೋಗುತ್ತೆ. ಮತ್ತು ಬ್ಯಾಕ್ ಬಟನ್ ಹೋದರೆ ಮತ್ತೆ ಬೇರೆ ಹೋಗ್ಬಿಡ್ತದೆ. ಈ ರೀತಿ ಓಪನ್ ಆದಾಗ ಸ್ನೇಹಿತರೆ ನಾವೇನು ಮಾಡಬೇಕು, ಮೊದಲಿಗೆ ಸ್ಕೂಲ್ ಡೀಟೇಲ್ಸ್ ಎಲ್ಲ ಓಪನ್ ಆಗಿದೆ. ಈ ಸ್ಕೂಲ್ ಡೀಟೇಲ್ಸ್ ಎಲ್ಲ ಓಪನ್ ಆದಮೇಲೆ ಇಲ್ಲಿ ಕೆಳಗೆ ನಾವೇನು ಮಾಡಬೇಕಪ್ಪ ಅಂದರೆ ಮೀಡಿಯಮ್ ಕನ್ನಡ ಇದೆ, ಕ್ಲಾಸು ಕ್ಲಾಸ್ ಯಾವುದು ಅಂತ ಒಂದು ಕ್ಲಾಸ್ ತಗೋಬೇಕಾಗತ್ತೆ ಸ್ನೇಹಿತರೆ. ಮೂರನೇ ಕ್ಲಾಸ್ ತಗೊಂಡೆ ನಾನು. ಮೂರನೇ ಕ್ಲಾಸ್ ತಗೊಂಡ್ಮೇಲೆ ಗ್ರೂಪು ಎಲ್ಲ ಇವು ಎಂಟ್ರಿ ಮಾಡಬೇಕು. ಕನ್ನಡ ಮೀಡಿಯಮ್ ಗ್ರೂಪು ಮತ್ತು ಸಬ್ಜೆಕ್ಟು, ಯಾವ ಸಬ್ಜೆಕ್ಟು, ಫಾರ್ ಎಕ್ಸಾಂಪಲ್ ಕನ್ನಡನ ಇಂಗ್ಲೀಷು ಇಂಗ್ಲೀಷು ಅಂತ ತೆಗೆದುಕೊಳ್ಳೋಣ ಸ್ನೇಹಿತರೆ. ಮತ್ತು ಇಲ್ಲಿ ಸೆಕ್ಷನ್ ತಗೋಬೇಕಾಗತ್ತೆ ಸ್ನೇಹಿತರೆ, ಯಾವ ಸೆಕ್ಷನ್ ಅಂತಲೂ ತೆಗೆದುಕೋಬೇಕಾಗತ್ತೆ. ಒಂದರಿಂದ ಮೂರನೇ ಕ್ಲಾಸ್ಗೆ ಚಾಪ್ಟರ್ ನೇಮ್ ತಾನೇ ಬರಲ್ಲ ಸ್ನೇಹಿತರೆ, ನಾಲ್ಕರಿಂದ ಐದನೇ ಕ್ಲಾಸ್ಗೆ ಮಾತ್ರ ಚಾಪ್ಟರ್ ನೇಮ್ಸ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಇಲ್ಲಿ ಚಾಪ್ಟರ್ ನೇಮ್ ಅಂತ ಇದೆ, ಚಾಪ್ಟರ್ ಒನ್ ಅಂತ ಅಷ್ಟೇ ಬರುತ್ತೆ ಸ್ನೇಹಿತರೆ. ಕೆಳಗೆ ಚಾಪ್ಟರ್ ನೇಮ್ ಎಂಟ್ರಿ ಮಾಡಬೇಕಾಗತ್ತೆ. ಆದರೆ ಮತ್ತು ಯೂನಿಟ್ ಟೆಸ್ಟ್ ಯಾವ ಡೇಟಿಗೆ ತಗೊಂಡ್ರಿ, ಜೂನಲ್ಲಿ ತೊಗೊಂಡಿದ್ರೆ June date, July, August, September, October, ಈ ರೀತಿ ಡೇಟ್ಗಳು ವೈಸ್ ಹಾಕ್ಕೊಂಡು ಹೋಗಬೇಕಾಗತ್ತೆ ಸ್ನೇಹಿತರೆ. ಈಗ ಫಾರ್ ಎಕ್ಸಾಂಪಲ್ ನಾನು ಐದನೇ ಕ್ಲಾಸ್ದು ಯಾವುದಾದ್ರೂ ತೆಗೆದುಕೊಳ್ತೇನೆ ನೋಡಿ ಸ್ನೇಹಿತರೆ. ಇದರಲ್ಲಿ ಯೂನಿಟ್ ಟೆಸ್ಟ್ ಡೇಟ್ಗಳೆಲ್ಲ ಇರ್ತವೆ ಸ್ನೇಹಿತರೆ. ಇದು ಐದನೇ ಕ್ಲಾಸ್ ಇದು.
ಸೆಕ್ಷನ್ನು ಯಾವುದೋ ಒಂದು ಇಂಗ್ಲೀಷು ಕನ್ನಡನೋ ಯಾವುದೋ ಒಂದು ಸಬ್ಜೆಕ್ಟ್ ತೆಗೆದುಕೊಳ್ಳಿ. ಸೆಕ್ಷನ್ ಎ ಅಂತ ಹಾಕಿ ಇಲ್ಲಿ ಚಾಪ್ಟರ್ಸ್ ಬರ್ತಾವೆ ನೋಡಿ ಸ್ನೇಹಿತರೆ. ಫ್ರೋಸ್ ಫಸ್ಟ್ ಚಾಪ್ಟರ್ ಬಂತು, ಫಸ್ಟ್ ಚಾಪ್ಟರ್ ಬಂತು. ಮತ್ತು ಯಾವುದೇ ಕಾರಣಕ್ಕೂ ಟಚ್ ಮಾಡುವಾಗ ಈ ರೆಡ್ ಮೇಲೆ ಟಚ್ ಮಾಡಬೇಡಿ. ಇಲ್ಲಿ ಇಲ್ಲಿ ಆ್ಯರೋ ಮಾರ್ಕ್ ಇದೆಲ್ಲ ಇದ್ರ ಮೇಲೆ ಟಚ್ ಮಾಡಿದ್ರೆ ಆ ಒಂದು ಇದು ಬರುತ್ತೆ ಸ್ನೇಹಿತರೆ. ಯೂನಿಟ್ ಟೆಸ್ಟ್ ಡೇಟು ಯಾವಾಗ ತೆಗೆದುಕೊಂಡ್ರಿ, ಫಾರ್ ಎಕ್ಸಾಂಪಲ್ ನಾನು ಜೂನಲ್ಲಿ ಸೇತು ಬಂದ ಇತ್ತಲ್ವ, ಲಾಸ್ಟಿಗೆ ತಗೊಂಡೆ ಅಂದ್ಕೊಳ್ಳಿ. ಜೂನಲ್ಲಿ ಒಂದು twenty seven twenty eight twenty ಸೆವೆನ್ಗೆ ತೆಗೆದುಕೊಂಡೆ ಅಂತ ಅಂದ್ಕೊಳ್ಳಿ. ಆ ಒಂದು ಟ್ವೆಂಟಿ ಸೆವೆನನ್ನು ಹಾಕಬೇಕಾಗತ್ತೆ. ಟ್ವೆಂಟಿ ಸೆವೆನ್ ಅಂತ ಹಾಕಿ ಇಲ್ಲಿ ಸರ್ಚ್ ಕೊಟ್ಟರೆ ಮಕ್ಕಳ ಹೆಸರು ಬರುತ್ತೆ ಸ್ನೇಹಿತರೆ. ಇಲ್ಲಿ ಸರ್ಚ್ ಕೊಡಬೇಕಾಗತ್ತೆ. ಸೊ ಸರ್ಚ್ ಕೊಟ್ಟಾಗ ಇಲ್ಲಿ ಕ ಮಕ್ಕಳ ಹೆಸರು ಬರುತ್ತೆ ನೋಡಿ ಸ್ನೇಹಿತರೆ. ನಾನು ಸರ್ಚ್ ಕೊಟ್ಟಿದ್ದ ತಕ್ಷಣ ಇಲ್ಲಿ ಮಕ್ಕಳ ಹೆಸರು ಕೆಳಗೆ ಬಂದಿದೆ ನೋಡಿ, ಈ ರೀತಿ ಕೆಳಗೆ ಬಂದಿದೆ. ಇಲ್ಲಿ ಮಗುವಿನ ಸ್ಯಾಟ್ಸ್ I D ಬಂದಿದೆ, ಮಗು ಇದು ಬಂದಿದೆ. ಮಗುವಿನ ಮಾರ್ಕ್ಸ್ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಚಾಪ್ಟರ್ ಒನ್ಗೆ ಫಸ್ಟ್ ಯೂನಿಟ್ ಟೆಸ್ಟಿಗೆ ಎಷ್ಟು ಎಂಟ್ರಿ ಆಗಿದೆ, ನಾನು ಫಾರ್ ಎಕ್ಸಾಂಪಲ್ ಅವನು ಹದಿನೈದು ಮಾರ್ಕ್ಸ್ಗೆ ಹದಿನಾಲ್ಕು ತೆಗೆದುಕೊಂಡಿದ್ದಾನೆ. ಸೊ ನಾನು ಅದನ್ನೇನು ಮಾಡ್ತೀನಿ, ಇಲ್ಲಿ ಸೇವ್ ಕೊಡಬೇಕಾಗತ್ತೆ. ಸೇವ್ ಕೊಟ್ಟ ಮೇಲೆ ಮತ್ತೆ ಕೆಳಗೆ ಸೇವ್ ಅಂತ ಕೊಡಬೇಕಾಗತ್ತೆ. ಇಲ್ಲಿ ಸೇವ್ ಅಂತ ಕೊಟ್ಟ ಮೇಲೆ ಎರಡು ಕಡೆ ಸೇವ್ ಆಯಿತು ಸ್ನೇಹಿತರೆ. ಆ ಒಂದು ಚಾಪ್ಟರ್ ಒನ್ನದು ಸೇವ್ ಆಯಿತು. ಮತ್ತೆ ಏನು ಮಾಡಬೇಕಪ್ಪ ನೀವು ಅಂದರೆ, ಮತ್ತೆ ಎರಡನೇ ಚಾಪ್ಟ್ರಿಗೆ ಹೋಗ್ಬೇಕಂದ್ರೆ ಇಲ್ಲೇ ಡೈರೆಕ್ಟ್ ಹೋಗ್ಬೋದು ಸ್ನೇಹಿತರೆ. ಆದರೆ ಇಲ್ಲಿ ಡೇಟ್ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ನೀವು ಮತ್ತೆ ಬ್ಯಾಕ್ ಬಂದು ಮತ್ತೆ ನೀವು ಪ ಈಗ ಹೆಂಗೆ ನಾನು ಕ್ಲಾಸು ಸಬ್ಜೆಕ್ಟ್ ಹೆಂಗೆ ತಗೊಂಡು ಅದೇ ರೀತಿ ತೆಗೆದುಕೊಳ್ಳಬೇಕಾಗತ್ತೆ ಸ್ನೇಹಿತರೆ. ಆ ರೀತಿ ತೆಗೆದುಕೊಂಡ್ರೆ ಮತ್ತೆ ಇಲ್ಲಿ ಡೇಟ್ ಚೇಂಜ್ ಮಾಡ್ಕೋಬೋದು ನೆಕ್ಸ್ಟ್ ಮಂತ್ದು. ಈಗ ಫಾರ್ ಎಕ್ಸಾಂಪಲ್ ಸೆಕೆಂಡ್ ಚಾಪ್ಟ್ರು ನಾನು ಅಲ್ಲಿಂದ ಬರ್ತಾಯಿದ್ದೀನಿ. ಮತ್ತೆ ನಾವು ನೀವು ಡೇಟ್ ಚೇಂಜ್ ಮಾಡ್ಕೋಬೇಕಾದ್ರೆ ಡೇಟ್ ಚೇಂಜ್ ಮಾಡ್ಕೊಳ್ಳಿ. ಡೇಟ್ ಚೇಂಜ್ ಮಾಡಿಕೊಂಡು ಮತ್ತೆ ಸರ್ಚ್ ಅಂತ ಕೊಡಿ. ಸರ್ಚ್ ಅಂತ ಕೊಟ್ಟಾಗ ಮತ್ತೆ ಸೆಕೆಂಡ್ ಚಾಪ್ಟ್ರ್ ಮಾರ್ಕ್ಸ್ ಎಷ್ಟು ಅಂತ ತೋರ್ ನೋಡ್ಬೋದು ಸ್ನೇಹಿತರೆ. ಈ ರೀತಿ ನೋಡ್ಬೋದು ಸ್ನೇಹಿತರೆ. ಈ ರೀತಿ ನೋಡಿದ ಮೇಲೆ ನೀವು ಮತ್ತೆ ಸೇವ್ ಕೊಟ್ಟು ಇಲ್ಲಿ ಮತ್ತೆ ಸೇವ್ ಕೊಟ್ಟರೆ ನಿಮಗೆ ಆ ಒಂದು ನಿಮ್ಮ ಒಂದು ಮಾರ್ಕ್ಸ್ ಯಾವ ರೀತಿ ಎಂಟ್ರಿ ಆಗ್ತಾಯಿದೆ ಅನ್ನೋದನ್ನು ನೋಡ್ಬೋದು ಸ್ನೇಹಿತರೆ. ಮತ್ತೆ ನೀವೇನು ಮಾಡಬೇಕಪ್ಪ, ಬ್ಯಾಕ್ ಬರಬೇಕಾಗತ್ತೆ. ಬ್ಯಾಕ್ ಬಂದು ಮತ್ತೆ ಇನ್ನೊಂದು ಸಬ್ಜೆಕ್ಟ್ ಎಂಟ್ರಿ ಮಾಡಬೇಕಂದ್ರೆ ಮತ್ತೆ ಇಲ್ಲಿ ಎಲ್ ಬಿ ಎ ಅಂತಿದೆಲ್ಲ, ಎಲ್ ಬಿ ಎ ಟಚ್ ಮಾಡಿ ಈ ರೀತಿ ನೀವು ಈ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಿದ್ರೆ ಪ್ರತಿದು ಪ್ರತಿ ಚಾಪ್ಟ್ರಿಗೂ ಈ ರೀತಿ ಇಲ್ಲಿಂದನೇ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಎಂಟ್ರಿ ಮಾಡಿದ್ಮೇಲೆ ನಿಮ್ಮ ಮಾರ್ಕ್ಸು ಎಂಟ್ರಿ ಆಗ್ತಾ ಹೋಗ್ತದೆ. ನಿಮಗೆ ಎಲ್ ಬಿ ಎ ರಿಪೋರ್ಟು ನೀನು ಎಂಟ್ರಿ ಮಾಡಿರೋದು ರಿಪೋರ್ಟ್ ಬೇಕಂದರೆ ಮತ್ತೆ ಇಲ್ಲಿ ಮೇಲೆ ಮೂರು ಅಡ್ಡಿಗೆರೆ ಇದಾವಲ್ಲ, ಇಲ್ಲಿ ಮೇಲೆ ಈ ಮೂರು ಅಡ್ಡಿಗೆರೆ ಮೇಲೆ ಟಚ್ ಮಾಡಿ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತಿದೆ ಸ್ನೇಹಿತರೆ, ಇದ್ರ ಮೇಲೆ ಟಚ್ ಮಾಡಬೇಕಾಗತ್ತೆ. ಟಚ್ ಮಾಡಿ ಆ ಸ್ಕ್ರೀನ್ ಮೇಲೆ ಟಚ್ ಮಾಡಿ ಅದು ಬ್ಯಾಕ್ ಹೋಗುತ್ತೆ. ಇಲ್ಲಿ ಸಬ್ಜೆಕ್ಟ್ ವೈಸ್ ಇದೆ ಸ್ನೇಹಿತರೆ, ಈ ಸಬ್ಜೆಕ್ಟ್ ವೈಸ್ ಇದೆ. ಫಾರ್ ಎಕ್ಸಾಂಪಲ್ ಯಾವ ಕ್ಲಾಸು, ನಾನೀಗ ಮೂರನೇ ಕ್ಲಾಸ್ ಎಂಟ್ರಿ ಮಾಡಿದೆ. ಸೊ ಮೂರನೇ ಕ್ಲಾಸನ್ನು ಕೇಳ್ತೀನಿ, ಯಾವ group, Kannada English medium group, Kannada English medium ಅಂತ ಇರುತ್ತೆ, ಅದನ್ನು ತೆಗೆದುಕೊಳ್ಳಿ. ಮತ್ತು ಅಸೆಸ್ಮೆಂಟ್ ರಿಪೋರ್ಟು, ಯಾವ ರಿಪೋರ್ಟು, ಫಾರ್ ಎಕ್ಸಾಂಪಲ್ ಇಂಗ್ಲೀಷ್ ಅಂತ ಅಂದ್ಕೊಳ್ಳಿ. ಸರ್ಚ್ ಅಂತ ಕೊಡಿ ಸ್ನೇಹಿತರೆ. ಸರ್ಚ್ ಅಂತ ಕೊಟ್ಟಾಗ ನಿಮಗೆ ಯಾವ ಸಬ್ಜೆಕ್ಟ್ ನೀವು ಎಂಟ್ರಿ ಮಾಡಿದರೆ ಅದರದ್ದು ಅಲ್ಲಿ ಬರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಬರುತ್ತೆ ಸ್ನೇಹಿತರೆ. ಈಗ ನಾನು ಎಂಟ್ರಿ ಮಾಡಿದ್ದೀನಿ ಸ್ವಲ್ಪ. ಸೊ ಇದು ಈ ರೀತಿ ಬರುತ್ತೆ. ಇದನ್ನು ನೀವು ಪಿ ಡಿ ಎಫ್ ಅಥವಾ ಎಕ್ಸೆಲ್ ರಿಪೋರ್ಟಲ್ಲಾದರೂ ಡೌನ್ಲೋಡ್ ಮಾಡ್ಕೋಬೋದು. ಹೇಗಪ್ಪ ಅಂದರೆ ಇಲ್ಲಿದೆ ನೋಡಿ ಸ್ನೇಹಿತರೆ, ಇದು ಇದು ಪಿ ಡಿ ಎಫ್ ಮೇಲೆ ಟಚ್ ಮಾಡಿದ್ರೆ ಇದು ಪಿ ಡಿ ಎಫ್ ರೂಪದಲ್ಲಿ ಸೇವ್ ಆಗುತ್ತೆ. ಇಲ್ಲಿ ಎಕ್ಸೆಲ್ ಗ್ರೀನಲ್ಲಿದೆಲ್ಲ, ಎಕ್ಸೆಲ್ ರೂಪದಲ್ಲಿ ಟಚ್ ಮಾಡಿದ್ರೆ ಇದು ಎಕ್ಸೆಲಲ್ಲಿ ಸೇವ್ ಆಗುತ್ತೆ ಸ್ನೇಹಿತ ಸ್ನೇಹ ಆ ಒಂದು ರಿಪೋರ್ಟು ನೀವು ಸೇವ್ ಆಗುತ್ತೆ. ಆ ರಿಪೋರ್ಟ್ನ ನೀವು ಪ್ರಿಂಟ್ ಒಂದು ಪ್ರಿಂಟ್ ತೆಗೆದುಕೊಂಡು ನಿಮ್ಮ ಶಾಲಾ ಕಡತಗಳಲ್ಲಿ ಇಟ್ಕೋಬೋದು ಸ್ನೇಹಿತರೆ. ಈ ರೀತಿ ನೀವು ಎಲ್ ಬಿ ಎನಲ್ಲಿ ಮಾರ್ಕ್ಸ್ ಎಂಟ್ರಿ ಮಾಡಿ ಅದರ ರಿಪೋರ್ಟನ್ನು ಪ್ರಿಂಟ್ ತೆಗೆದುಕೊಂಡು ನಿಮ್ಮ ಶಾಲೆಯಲ್ಲಿ ಇಡ್ಬೋದು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಯಾಟ್ಸ್ ಯೂಸರ್ ಸ್ಯಾಟ್ಸ್ ಮತ್ತು ಎಚ್ ಆರ್ ಎಮ್ ಎಸ್ ಹಾಗೂ you dies plus ಈ ರೀತಿ ಎಲ್ಲ ಯೋಜನೆ ಯೋಜನೆಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. Thank you ಸ್ನೇಹಿತರೆ.